ಆತ್ಮೀಯ ಬಂಧುಗಳೇ, ಇವತ್ತು ಜ್ಞಾನ ಸರೋವರ ಶಾಲೆಯ ಇಪ್ಪತ್ತನೇ ವರ್ಷದ ಇನ್ವೆಸ್ಟಿಚರ್ ಸೆರೆಮನಿ ಅಂದರೆ ನಮ್ಮ ಮಕ್ಕಳಿಗೆ ಲೀಡರ್ಶಿಪ್ ಕೊಡುವಂತಹದ್ದು. ಮಕ್ಕಳಿಗೆ ಲೀಡರ್ಶಿಪ್ ಕೊಡೋದ್ರಲ್ಲಿ ನಾನು ಹಲವಾರು ಸರಿ ಪೇರೆಂಟ್ಸ್ಗಳಿಗೆ ಹೇಳ್ತಾ ಇರ್ತೇನೆ, wants and needs entirely different. ಮಕ್ಕಳಲ್ಲಿ ನಾವು ಅವರ ವಾಂಟ್ಸನ್ನು ಫಿಲ್ಫಿಲ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದನ್ನು ಎಲ್ಲಿ ಅವ್ರು ರೀಚ್ ಆಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಇವತ್ತಿನ ದಿನ ಪೇರೆಂಟ್ಸ್ಗಳು ಭಾಳ ಜನ ಒಂದು ತಪ್ಪು ಮಾಡ್ತಾರೆ. ನಾನು ಕಷ್ಟಪಟ್ಟಿರೋದು ನನ್ನ ಮಕ್ಕಳಿಗೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಕಷ್ಟನ ಹೇಳ್ದೇನೆ ಮಕ್ಕಳಿಗೆ ಬೇರೆದೇ ಪ್ರಪಂಚದಲ್ಲಿ ಬದುಕಿಸ್ಲಿಕ್ಕೆ ಯೋಚನೆ ಮಾಡ್ತೀರಿ. ಖಂಡಿತ ಅದನ್ನು ಮಾಡಬೇಡಿ. ನಿಮ್ಮ ಬಾಲ್ಯದ ಕಷ್ಟ ಸುಖಗಳನ್ನು ಮಕ್ಕಳ ಜೊತೆಲೇ ಇರಬೇಕು. ಅದೇ ಥರ ಯಾರು ಕಷ್ಟಪಟ್ಟು ಮೇಲೆ ಬಂದಿರ್ತಾನೋ ಅವನಿಗೆ ಮಾತ್ರ ಜೀವನದ ಮೌಲ್ಯ ಗೊತ್ತಿರುತ್ತೆ. ಮಕ್ಕಳನ್ನ ಆ ಥರ ಬೆಳೆಸಬೇಕಾಗಿದೆ. ಇಲ್ಲದೇ ಇದ್ದರೆ ಮುಂದೊಂದು ದಿನ ನಿಮ್ಮ ತಂದೆ ತಾಯಿ ನಿಮ್ಮ ಕಷ್ಟನ ಎಲ್ಲರೂ ಮಕ್ಕಳು ಮರ್ತು ಬಿಡ್ತಾರೆ. ಆದ್ದರಿಂದ ನಾನು ಬಂದ ಕಷ್ಟನ ನನ್ನ ಮಕ್ಕಳು ಬರಬಾರ್ದು ಅನ್ನೋ ಒಂದು ಭಾವನೆನ ದಯವಿಟ್ಟು ತಂದೆ ತಾಯಿಗಳು ತೆಗೆದಾಕ್ಬಿಡಿ ಅಂತ ಹೇಳ್ತೇನೆ. ಹೊಸ ಪೇರೆಂಟ್ಸ್ ಇವತ್ತು ನೋಡ್ತೀನಿ, ಹೊಸ ಯುಗ. ನಾನು L K G, U K G ಅಥವಾ ಪ್ರೈಮರಿ ಸೆಕ್ಷನಲ್ಲಿ ನೋಡ್ತೀನಿ, ಮಕ್ಕಳನ್ನ ಎಲ್ಲೋ ಒಂದು ಕಡೆ ನೀವು ಎಂಗೇಜ್ ಮಾಡೋ ರೀತಿನೇ ಸರಿ ಇಲ್ಲ ಅಂತ ಹೇಳ್ತೇನೆ. ನಿಮಗೆ ಟೈಮ್ ಬೇಕು, ನೀವೊಂದು ಕೆಲಸ ಮಾಡ್ಬೇಕಂತೇಳಿ ಗ್ಯಾಡ್ಜೆಟ್ಸ್ಗಳನ್ನು, ಮೊಬೈಲು ಅಥವಾ ಲ್ಯಾಪ್ಟಾಪ್ಗಳನ್ನು ಕೊಟ್ಟು ಮಕ್ಕಳನ್ನ ಅಡಿಕ್ ಅಡಿಕ್ಟ್ ಮಾಡ್ತಾ ಇದ್ದೀರಿ. ಮಕ್ಕಳು ನಿಮ್ಮ ಜೊತೆ ಇನ್ವಾಲ್ವ್ ಆಗದೇ ರೀತಿ ಮಾಡ್ತಿದ್ದೀರಿ. ಮಕ್ಕಳನ್ನ ಊಟ ಮಾಡುವಾಗ ನಾನು ನೋಡ್ತಾ ಇದ್ದೇನೆ, ಏ ಮೊಬೈಲ್ ಕೊಟ್ಟರೆ ಮಾತ್ರ ಊಟ ಮಾಡ್ತಾರೆ ಅಂತ ಮಾತಾಡ್ತಿದ್ದೀರಿ. ಮಕ್ಕಳ ಹತ್ರ ಮಾತಾಡೋದನ್ನೇ ಬಿಟ್ಬಿಟ್ಟಿದ್ದೀರಿ. ಕಾರಣ ಅಂದರೆ ನಿಮ್ಮ ಕೈ ಮತ್ತು ಅವರ ಬಾಯಿಯ ಒಂದು ಮಿಷನರಿ ಥರ ಓಡಾಡ್ತಾ ಇದೆ, ಅದನ್ನು ಬಿಟ್ಬಿಡಿ. ಮಕ್ಕಳಿಗೆ ಗ್ಯಾಡ್ಜೆಟ್ಸ್ಗಳು ಕೊಟ್ಟು ಕೊಡೋದನ್ನ ಖಂಡಿತ ನಿಲ್ಲಿಸಿ. ನಿಲ್ಲಿಸದೇ ಇದ್ದರೆ ಅವರ ಬ್ರೈನು ಎಲ್ಲೋ ಒಂದು ಕಡೆ ಬ್ಲಾಕೇಜ್ ಆಗ್ತಾ ಬರ್ತಾ ಇದೆ. ಪ್ರಪಂಚನೇ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಥವಾ ಹೊರಗಡೆ ಏನಾಗ್ತಿದೆ ನೋಡಲ್ಲ, ಅದೇ ಮೊಬೈಲ್ ಒಳಗೆ, ಅದೇ ಏನು ಇನ್ಸ್ಟಾಗ್ರಾಮ್ ಒಳಗೆ, ಅದೇ ಲ್ಯಾಪ್ಟಾಪ್ ಒಳಗೆ ಹೋಗ್ತಾ ಇದ್ದಾರೆ. ಅದನ್ನು ದಯವಿಟ್ಟು ನಿಲ್ಲಿಸಿ ಅಂತ ನಾನು ಪೇರೆಂಟ್ಸ್ಗಳಿಗೆ ಹೇಳ್ತೇನೆ. ತಂದೆ ತಾಯಿಗಳೇ, ಇವತ್ತಿನ ಯುಗ ಭಾಳ ನಾವು ಯೋಚನೆ ಮಾಡಬೇಕಾಗಿದೆ. ಮುಂದೆ ನಾವು ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಮ್ಮ ಮಕ್ಕಳಿಗೆ ಕಷ್ಟ ಸುಖಗಳ ಅರಿವು ಹೇಳಬೇಕಾಗಿದೆ. ಆದ್ದರಿಂದ ನಾನು ನಿಮ್ಮೆಲ್ಲ ತಂದೆ ತಾಯಿಗಳಿಗೆ ಹೇಳ್ತೇನೆ, ಪ್ರಪಂಚದ ಮೌಲ್ಯಗಳನ್ನು ಹೆಚ್ಚಬೇಕಂತಿದ್ರೆ ಮಕ್ಕಳು ಒಡನಾಟದಲ್ಲಿ ಬೆಳಿಬೇಕಂತೆ, ಕುಟುಂಬದಲ್ಲಿ ಬೆಳಿಬೇಕಂತೆ. ತಂದೆ ತಾಯಿಗಳು ಅಥವಾ ಕುಟುಂಬಸ್ಥರ ಹಲವಾರು ಸಭೆ ಸಮಾರಂಭಗಳಿಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕಂತೆ. ಇಲ್ಲದೇ ಇದ್ರೆ ಮಕ್ಕಳು ನಮ್ಮನ್ನು ಕೈಮೀರಿ ಹೋಗ್ಬಿಡ್ತಾರೆ. ಒಂದು ಸರಿ ಕೈಮೀರಿ ಹೋದಾಗ ನಾವು ವಾಪಸ್ ಬರೋದು ಕಷ್ಟ ಆಗ್ಬಿಡುತ್ತೆ. ನಾನು ಕಂಡಾಗೆ ಹಲವಾರು ಜನ್ರೇಷನ್ಗಳಲ್ಲಿ ಮೂರನೇ ಸೈಕಲ್ಗಳಲ್ಲಿ ಮೊದಲನೇ ತ ಅಜ್ಜ ಅಥವಾ ಮೊದಲನೇ ಸೈಕಲು ಭಾಳ ಕಷ್ಟಪಟ್ಟು ನನಗೆ ಮುಂದಿನ ಜನ್ರೇಷನ್ಗೆ ಬೇಕಾದಷ್ಟು ಮಾಡಿಡ್ತಾನೆ. ಎರಡನೇ ಜನ್ರೇಷನು ಅದನ್ನು ಖರ್ಚು ಮಾಡ್ಲಿಕ್ಕೆ ಹೋಗ್ತಾನೆ. ಮೂರನೇ ಜನ್ರೇಷನ್ ಮತ್ತೆ ಸೈಕಲ್ ವಾಪಸ್ ಬರುತ್ತೆ. ಅದು ಬರಬಾರ್ದು ಅಂತಿದ್ರೆ ಇವತ್ತಿನ ಹಿರಿಯರು ಮೊದಲು ನಮ್ಮ ಏನು ವೇ ಆಫ್ ಸಿಸ್ಟಮ್ ಅಥವಾ ನಮ್ಮ ರೀತಿ ನೀತಿಗಳನ್ನ ಬದಲಾವಣೆ ಮಾಡ್ಕೋಬೇಕು. ಅದಾದಾಗ ಮಾತ್ರ ಮಕ್ಕಳನ್ನು ಸರಿದಾರಿಗೆ ತರಲಿಕ್ಕಾಗುತ್ತೆ ಅಂತೇಳಿ ನನ್ನ ನನ್ನದಾದರೂ ಅಭಿಪ್ರಾಯ.